Useless fellow cinema ತುಂಬಾನೇ ಚೆನ್ನಾಗಿದೆ. ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಈ ಒಂದು ಸಿನಿಮಾ ನೋಡಿದ್ರೆ ಆ, ಇವಾಗಿನ ಜನ್ರೇಷನ್ಗೆ ಮತ್ತೆ ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ಯಾರೆಲ್ಲ ಯೂತ್ಸ್ಗಳು ಅವ್ರ ಟೈಮ್ನ ವೇಸ್ಟ್ ಮಾಡ್ತಿರ್ತಾರೆ, ಅವ್ರ ಟೈಮ್ನ ಯಾವ ರೀತಿ ಯೂಟಿಲೈಸ್ ಮಾಡ್ಕೋಬೇಕು, ಅವರ ಬದುಕನ್ನ ಹೇಗೆ ಕಟ್ಕೋಬೇಕು, ಯಾವುದಕ್ಕೆ ಫಸ್ಟ್ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ಈ ಸಿನಿಮಾದಲ್ಲಿದೆ. ಒಂದು ಒಳ್ಳೆ ಸಿನಿಮಾ ಜೊತೆಗೆ ಕಾಮಿಡಿ ಇದೆ. ನಮ್ಮ ವಿನೋದ್ ಗೊಬ್ರಗಾಲ್ ಅವ್ರು ಮಾಡಿದ್ದಾರೆ, ಹಾಗೆ ಜೆ ಕೆ ಅವರು ಮಾಡಿದ್ದಾರೆ, ಹಾಗೆ manu ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟಲ್ಲಿ ಸಿದ್ಧಾರ್ಥ್ ಅವರು ಕೂಡ ಲೇಟೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ ಸಿನಿಮಾಗೆ. ಸಖತ್ತಾಗಿದೆ. ಸೊ ಎಲ್ಲರೂ ಆ್ಯಕ್ಟಿಂಗು ಸೂಪರ್ ಆಗಿದೆ. ಒಂದು ಒಳ್ಳೆ ಕಾನ್ಸೆಪ್ಟು. ಸೊ ಇದೇ ರೀತಿ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ತಾನೆ ಇರಬೇಕು. ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾನ ಮಾಡಿದ್ರೆ ಸೊ ಎಲ್ರಿಗೂ, ಪಬ್ಲಿಕ್ಗೂ ಯೂಸ್ ಆಗುತ್ತೆ. ಯಾರ್ಯಾರು ಮೂವಿ ನೋಡ್ತಾರೋ ಅವ್ರಿಗೊಂದು ಒಳ್ಳೆ ಮೆಸೇಜು ಇರುತ್ತೆ ಸಿನಿಮಾದಲ್ಲಿ. Thank you so much.
ಅವ್ರದ್ದು ಒಳ್ಳೆ ಪ್ರಯತ್ನ ಆ್ಯಕ್ಚುಲಿ. ಅವರೇ ಹೀರೋ ಆಗಿ ಆ, ಚಿತ್ರಕಥೆ ಬರೆದು ಡೈರೆಕ್ಷನ್ ಮಾಡಿದ್ದಾರೆ. ಇದು ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ನಾನೊಂದು ಕಾನ್ಸ್ಟೇಬಲ್ ರೋಲಲ್ಲಿ ಮಾಡಿದ್ದೀನಿ. ನನಗೆ ನಾನು ಈ ಪಾತ್ರಕ್ಕೆ ನ್ಯಾಯ ಒದಗಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂದರೆ, ಕನ್ನಡ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ತುಂಬ ಒಳ್ಳೆಯ ಪ್ರಯತ್ನ, ಹೊಸ ಕತೆ, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಯೂತ್ ಅವ್ರಿಗೆ ಓದಬೇಕು, ಓದು ಓದ್ಮೇಲೆ ಏನು ಮಾಡ್ಬೋದು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. manu ಅವ್ರಿಗೆ ಕಂಗ್ರ್ಯಾಟ್ಸ್, ಆಲ್ the best.
Sir ನಮಸ್ಕಾರ. ಸಿನಿಮಾ ಟೈಟಲು useless fellow ಅಂತ ಇಟ್ಟಿದ್ದಾರೆ. ಬಟ್ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಯೂಸ್ಫುಲ್ ಫೆಲೋ ಆಗ್ತಾರೆ ಅವರು, manu ಅವರು. ಅಷ್ಟು ಒಂದು ಪ್ರಾಮಿಸಿಂಗ್ ಇದೆ ಅವರಲ್ಲಿ. ಆ ಪ್ರಾಮಿಸಿಂಗನ್ನು ಅವರು ಚೆನ್ನಾಗಿ ಬಳಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಯೂಸ್ಫುಲ್ ಫೆಲೋ ಆಗ್ತಾರೆ. ಆಲ್ the best Manu ಅವರಿಗೆ, ಒಳ್ಳೇದಾಗಲಿ. ಎಲ್ಲರೂ ಸಿನಿಮಾ ನೋಡಿ, ಒಳ್ಳೇದಾಗಲಿ. All the best.
ಇಲ್ಲಿ ತುಂಬಾ ಚೆನ್ನಾಗಿದೆ ಮೂವಿ.
ನೋಡ್ಬೇಕು.
ತುಂಬಾ ಪ್ರಾಮಿಸಿಂಗ್ ಆಗಿದೆ. ಹೊಸಬ್ರು ಬರಬೇಕು ಇಂಡಸ್ಟ್ರಿಗೆ. ಆ್ಯಂಡ್ ಮೋರ್ ಓವರ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಪ್ರತಿಯೊಂದು ಸೀನ್ ಕೂಡ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ.
ಇನ್ಸ್ಪಿರೇಷನ್ ಆಗಿದೆ ಮೂವಿ. ಸೊ ನಾನು ಆಕ್ಟ್ ಮಾಡಿದ್ದೀನಿ, ನೋಡಿ ದಯವಿಟ್ಟು.
ಅಲ್ಲಿ ಪೊಲೀಸ್ ಆಫೀಸರ್ ಪಾತ್ರ ಮಾಡಿರೋದು ನಾನು ಕೂಡ ಓದ್ತಿರೋದು, ಬಟ್ ತುಂಬಾ ರಿಯಾಲಿಟಿಯಲ್ಲಿ ಬಂದಿದೆ ಆಕ್ಚುಲಿ.
ಮೈಂಡ್ ಬ್ಲೋಯಿಂಗ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಸೊ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
All the best.
Thank you.